ತಲೆದಂಡ ಅಂತ ಒಂದು ನಾಟಕ ಬರೆದಿದ್ರಂತೆ. ಅದು ಬಸವಣ್ಣವರ ಕೊನೆಯ ದಿನಗಳನ್ನು ಕುರಿತು ಅವರು ಬರೆದಿರುವಂಥ ಒಂದು ಇದನ್ನು ಕಲ್ಪನೆ ಮಾಡ್ಕೊಂಡು ಬರೆದಿರುವಂಥದ್ದು. ಅವರ ಜೀವನದ ಕೊನೆಯ ದಿನಗಳಿಗೆ ಸಂಬಂಧಿಸಿದಂಗೆ ಬರೆದಿರುವಂಥ ಒಂದು ನಾಟಕ.
ಹಾಂ, ಇದ್ರ ಬಗ್ಗೆ ಬೇಂದ್ರೆ.
ಬಸವಣ್ಣವರ ಸಮಾಧಿ ಕೆಲಸ ನಡೀತಾ ಇರುವಾಗ ಅಲ್ಲಿಗೆ ಒಬ್ಬ ಮುದುಕ ಜಂಗಮ ಒಬ್ಬ ಬಂದುಬಿಟ್ಟು ಈ ಹಾಡನ್ನು ಹಾಡ್ತಾನೆ. ಈ ಹಾಡನ್ನು ಸ್ವತಃ ಬೇಂದ್ರೆ ಅವರೇ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಏಕತಾರಿ ತೊಗೊಂಡು ಅವರೇ ಸ್ವತಃ ಹಾಡಿದ್ರಂತೆ. ಅದು ಹೆಚ್ ಎಮ್ ವಿ ಕಂಪ್ನಿ ಕೂಡ ಅದನ್ನು ರೆಕಾರ್ಡ್ ಮಾಡಿದೆ ಅಂತೆ.
ಹೌದು.
ಅನೇಕ ವರ್ಷಗಳ ನಂತರ ಗಿರೀಶ್ ಕಾರ್ನಾಡರು ಮತ್ತೆ ತಲೆದಂಡ ಅನ್ನೋ ನಾಟಕ ಬರೆದ್ರಲ್ಲ, ಅದು ಬೇಂದ್ರೆಯವರಿಂದನೇ ಅವರು ಪರ್ಮಿಷನ್ ತೊಗೊಂಡು ಆ ಟೈಟ್ಲನ್ನು ಅವರು ಕೊಟ್ಕೊಂಡು ಮತ್ತೊಂದು ನಾಟಕ ಬರೆದಿದ್ದಾರೆ ಅಂತ ಮಾಹಿತಿ ಇದೆ. ಆ ಹಾಡು ತುಮ್ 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 ತುಂಬಿ ಬಂದಿತ್ತ ತಂಗಿ ತುಂಬಿ ಬಂದಿತ್ತ, ಬೆಳಕಿಗಿಂತ ಬೆಳ್ಳಗೆ ಇತ್ತ, ಗಾಳಿಗಿಂತ ತೆಳ್ಳಗೆ ಇತ್ತ, ಬೆಳಕಿಗಿಂತ ಬೆಳ್ಳಗೆ ಇತ್ತ, ಗಾಳಿಗಿಂತ ತೆಳ್ಳಗೆ ಇತ್ತ, ಜಡಿಯಿಂದಿಳಿದ ಗಂಗೆ ಹಂಗ ಚಂಗನೆ ನೆಗೆದಿತ್ತ, ಜಡಿಯಿಂದಿಳಿದ ಗಂಗೆ ಹಂಗ ಚಂಗನೆ ನೆಗೆದಿತ್ತ, ಮೈಯೊಳಗಿರುವ ಮೂಲಿ ಮೂಲಿಗೂ ಮೂಡಿ ಬಂದಿತ್ತ, ಅಡಿಮುಡಿಗೂಡಿ ನಡುವಂತೆಲ್ಲ ಮುಳುಗಿಸಿ ಬಿಟ್ಟಿತ್ತ ತಂಗಿ ತುಂಬಿ ಬಂದಿತ್ತ, ತುಮ್ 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 ತುಂಬಿ ಬಂದಿತ್ತ ತಂಗಿ. ಇದು ಬಸವಣ್ಣನವರ ಕೊನೆಯ ದಿನಗಳ ಅದನ್ನು ಆ ಮುದುಕ ಅದನ್ನು ಆಸ್ವಾದಿಸ ಅದನ್ನು ಆಹ್ವಾನಿಸಿಕೊಂಡು ಅದರ ಬಸವಣ್ಣರ ಕೊನೆಯ ದಿನಗಳನ್ನ ಒಂದರ ದುಃಖವನ್ನು ಸೇರಿಸಿ ಅದನ್ನು ಒಂದು ಇದರಲ್ಲೂ ಹಾಡ್ಕೊಂಡು ಹೋಗುವಂಥ ಹಾಡಿದು. ಹೂವಿಗಿರುವ ಕಂಪು ಇತ್ತ, ಹಾಡಿಗಿರುವ ಇಂಪು ಇತ್ತ, ಜೀವದ ಮಾತು ಕಟ್ಟಿದಂಗ ಎದ್ಯಾಗ ನಟ್ಟಿತ್ತ, ವರ್ಮದ ಮಾತು ಆಡಿದಂಗ ಮರ್ಮಕ ಮುಟ್ಟಿತ್ತ, ವರ್ಮದ ಮಾತು ಆಡಿದಂಗ ಮರ್ಮಕ ಮುಟ್ಟಿತ್ತ, ಬೆಳಕಿಗೆ ಮರಳಿ ಕಮಲವ ಅರಳಿ ಜೇನು ಬಿಟ್ಟಿತ್ತ ತಂಗಿ ಜೇನು ಬಿಟ್ಟಿತ್ತ, ತುಂಬಿ ತುಮ್ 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 ತುಂಬಿ ತುಂಬಿ ಬಂದಿತ್ತ, ಕಾಲದಾಂಗ ಕಪ್ಪಗಿತ್ತ ಸಾವಿನಾಂಗ ತೆಪ್ಪಗಿತ್ತ, ಕಾಲದಾಂಗ ಕಪ್ಪಗಿತ್ತ ಸಾವಿನಾಂಗ ತೆಪ್ಪಗಿತ್ತ, ಹದ್ದು ಬಂದು ಹಾವಿನ ಮ್ಯಾಲ ಎರಗಿದಂಗಿತ್ತ, ಗುಂಗು ಹಿಡಿದು ತಂಗಿದಾಗ ತುಂಬಿ ನಿಂತಿತ್ತ, ಈಗ ತುಳುಕಿ ಹೋಗಿತ್ತ ತಂಗಿ ತುಂಬಿ ಬಂದಿತ್ತ, ತುಮ್ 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 ತುಂಬಿ ಬಂದಿತ್ತ ತಂಗಿ ತುಂಬಿ ಬಂದಿತ್ತ.
ಲೋಕದಲ್ಲಿ ಅತಿ ಹೆಚ್ಚು ಈ ಪದ ಬಳಕೆಯಾಗಿದ್ದು ಬೇಂದ್ರೆ ಅವರಲ್ಲಿ ಅಂತ ಅನಿಸ್ತದೆ. ಈ ತುಂಬಿ ಅನ್ನುವಂಥದ್ದು ಕೂಡ. ಅವರು ಆಗಲೇ ಹೇಳಿದ ಹಾಗೆ ಬೇರೆ ಬೇರೆ ಅರ್ಥಗಳಲ್ಲಿ ಅದು ಬಳಕೆ ಆಗಿದೆ. ಆದರೆ ಇದು ಓದಿದ ಕವನ ಏನಿದೆ ಇದು ತುಂಬಿ ಬಂದಿತ್ತ ತಂಗಿ ಅನ್ನೋದು ಇಡೀ ವಚನ ಪರಂಪರೆಗೆ ಅನ್ವಯ ಆಗ್ತಕ್ಕಂಥ ಒಂದು ಕವಿತೆ ಸರ್ ಅದು.
ಹ್ಞೂ
ಯಾಕಂದ್ರೆ ಹನ್ನೆರಡನೇ ಶತಮಾನ ಬಹಳ ಒಂದು ಸಂಕ್ರಮಣದ ಕಾಲಘಟ್ಟ ಅದು. ಆಗ ಇಡೀ ಒಂದು ಸ್ಥಾಪಿತ ಮೌಲ್ಯಗಳನ್ನು ವಿರೋಧ ಮಾಡಿರ್ತಕ್ಕಂಥ, ಜಾತಿ ವ್ಯವಸ್ಥೆಯನ್ನು ವಿರೋಧ ಮಾಡಿರ್ತಕ್ಕಂಥ, ಅಸ್ಪೃಶ್ಯತೆಯನ್ನು ವಿರೋಧ ಮಾಡಿರ್ತಕ್ಕಂಥ ಕಾಲಘಟ್ಟದ ಅದನ್ನು ಬೇಂದ್ರೆ ಅವರಿಗೆ ಅದು ಬಹಳ ವಿಶಿಷ್ಟವಾಗಿ ಗ್ರಹಿಸ್ತಾರೆ ಅವರು. ತುಂಬಿ ಬಂದಿತ್ತ ಅನ್ನೋದು ಬಸವಣ್ಣನವರ ನಾಯಕತ್ವದಲ್ಲಿ ಇಟ್ಕೊಂಡು ಆ ಆ ಕವಿತೆಯನ್ನು ಅವರು ಕಟ್ತಾರೆ. ಒಂದು ಹೊಸ ಸ್ಥಿತ್ಯಂತರದ ಒಂದು ಕಾಲಘಟ್ಟ. ತುಂಬಿ ಬರೋದು ಅಂದರೆ ಅದು ಸಮಾನತೆ, ಎಲ್ಲರಿಗೂ ಒಂದು ಸರಿ ಸಮಾನತೆಯಾಗಿ ಹಂಚಿಕೆ ಆಗ್ತಕ್ಕಂತಹ ಒಂದು ಸನ್ನಿವೇಶ ಅದು. ಆದರೂ ಇತ್ತೀಚೆಗೆ ಎಮ್ ಎಸ್ ಆಶಾದೇವರ ಒಂದು ಪುಸ್ತಕ ಕೂಡ ಪ್ರಕಟ ಆಗಿದೆ, ಬೆಳಕಿಗಿಂತ ಬೆಳ್ಳಗೆ ಇತ್ತ ಅಂಥೇಳಿ ಟೈಟ್ಲ್. ನಮ್ಗೆ ಇನ್ನೊಂದು ವಿಶೇಷ ಇದೆ ಏನಂದರೆ, ಈ ಅತಿ ಹೆಚ್ಚು ಈ ಕೃತಿಗಳು ಬೇಂದ್ರೆ ಅವರದ್ದು ಪದ್ಯಗಳನ್ನು ಹೆಕ್ಕಿ ಶೀರ್ಷಿಕೆಗಳನ್ನು ಇಟ್ಕೊಂಡಿದ್ದಾರೆ. ಇದು ಆಶ್ಚರ್ಯ ಭಾಳ ಇದು.
ಹೌದು.
ಈ ಡಿ ಆರ್ ನಾಗರಾಜ್ ಅವ್ರದ್ದು ಅಮೃತ ಮತ್ತು ಗರುಡ, ಅಮೃತಕ್ಕೆ ಹಾ ಕಾವ್ಯ ಅನ್ನೋದು ಅಮೃತಕ್ಕೆ ಹಾರುವ ಗರುಡ, ಅಮೃತ ಮತ್ತು ಗರುಡ ಅಂತಾನೆ ಅವರು ಟೈ ಅದನ್ನ ಇಟ್ಟಿದ್ದಾರೆ.
ಹೌದು
ಭಾಳಷ್ಟು ಈ ಥರದ್ದೆಲ್ಲ ಇದೆ. ಅದಕ್ಕೆ ಒಂಚೂರು ಅದು ಕೊಡಿ ಸರ್ ಪದ್ಯ ಕೊಡಿ.
ನಾದದ ನವನೀತ
ಹೌದಾ? ಓದಿದಾಗ ಅದಕ್ಕೆ ಇದ್ರೊಳಗೆ ಮೈಯೊಳಗಿರುವ ಮೂಲಿ ಮೂಲಿಗೂ ಮೂಡಿ ಬಂದಿತ್ತ ಅಂದ್ರೆ ಇಡೀ ವಚನ ಪರಂಪರೆ ಎಲ್ಲರ ಆಶಯಗಳು ಒಂದೇ ಆಗುತ್ತೆ ಹೇಗನ್ನೋದು. ಅಡಿ ಮುಡಿ ಗೂಡಿ ನಡುವಂತೆಲ್ಲ ಮುಳುಗಿಸಿ ಬಿಟ್ಟಿತ್ತ ತಂಗಿ ಅಂತ ಬರ್ತದೆ. ಆಮೇಲೆ ಇದು ಎಷ್ಟು ಚೆನ್ನಾಗಿ, ಹೂವಿಗಿಂತ ಕಂಪು ಇತ್ತ, ಹಾಡಿಗಿರುವ ಇಂಪು ಇತ್ತ, ಜೀವದ ಮಾತು ಕಟ್ಟಿದಂಗ ಎದ್ಯಾಗ ನಟ್ಟಿತ್ತ. ಅಂದ್ರೆ ಎದೆಗೆ ತಾಗುವಂತಹ ಒಂದು ಆ ಪರಂಪರೆ ಅದು. ಆ ವಚನ ಚಳುವಳಿ ಭಾಳ ಅದ್ಭುತವಾಗಿದೆ ಇದು. ಆ ಕೊನೆಯಲ್ಲಿ ಅದು ವಿಫಲ ಆಗಿ ವಿಫಲ ಆಗೋದು ಕೂಡ ಹೇಳ್ತಾರೆ ಅವ್ರು ಇದರಲ್ಲಿ.
ಹೌದು
ಕಾಲದಂಗ ಕಪ್ಪಗಿತ್ತ, ಸಾವಿನಂಗ ತೆಪ್ಪಗಿತ್ತ, ಹದ್ದು ಬಂದು ಹಾವಿನ ಮ್ಯಾಲ ಎರಗಿದಂತಿತ್ತ. ನೋಡಿ, ಯಾವುದೋ ಒಂದು ಹದ್ದು ಬಂದು ಅಲ್ಲಿ ಬಿಜ್ಜಳ ಇದ್ದವನು ಈ ಅದು ನಾಶ ಮಾಡ್ಲಿಕ್ಕೆ ನೋಡ್ತಾರೆ, ಎಲ್ಲ ಓಡಿ ಹೋಗ್ತಾರೆ. ಅದು ಕೂಡ ಭಾಳ ಚೆನ್ನಾಗಿ. ಮತ್ತು ಕೊನೆಯಲ್ಲಿ ನೋಡಿ, ಗುಂಗು ಹಿಡಿದು ತಂಗಿದಂಗ ತುಂಬಿ ನಿಂತಿತ್ತ, ಈಗ ತುಳುಕಿ ಹೋಗಿತ್ತ ತಂಗಿ ತುಂಬಿ ಬಂದಿತ್ತ. ಅಂದ್ರೆ ಆ ತುಳುಕಿ, ಈ ಕೊಡ ತುಂಬಿದಾಗ ತುಂಬಿ ತುಳುಕುತ್ತೆ ನೋಡಿ, ಆ ತುಂಬಿ ಚೆಲ್ಲಿರ್ತಕ್ಕಂಥದ್ದು ಮತ್ತೆ ಅದು ಎಲ್ಲ ಕಡೆ ಹರಡ್ಕೊಂಡಿದೆ, ಮುಂದೆ ಮತ್ತೆ ಆ ಪರಂಪರೆ ಮುಂದುವರಿತದೆ ಅನ್ನುವಂಥ ಸೂಚನೆ ಕೂಡ ಇದರಲ್ಲಿ ಬರ್ತದೆ.
ತುಂಬಿ ತುಳುಕಾಡೋದು.
ಹೌದು.
ಬಹಳ ಅದ್ಭುತವಾಗಿರ್ತಕ್ಕಂಥ ಕವಿತೆ ಸರ್ ಇದು.
ಅದು ಆ ಬಸವಣ್ಣನವರ ವಚನದಲ್ಲೂ ಆ ತುಂಬಿ ಅನ್ನೋದನ್ನು ಅವ್ರು ಎರಡು ಮೂರು ಅರ್ಥದಲ್ಲಿ ಬಳಸಿದ್ದಾರೆ.
ಆ ತುಂಬಿ ಅನ್ನೋದು ಆ ಅಲ್ಲೇ ಅರ್ಥ. ಹೌದು, ನೀವು ಹೇಳಿದ್ದು ಕರೆಕ್ಟ್ ಸರ್.
ಹೌದು.
ಹೌದು, ಅಲ್ಲಿ ಕೂಡ ಬರ್ತದೆ ನಾಮಾಮೃತ ತುಂಬಿ.
ಕ ಕಿವಿಯಲ್ಲಿ ನಿಮ್ಮ ನಾಮಾಮೃತ ತುಂಬಿ ಅಂತ ಹೇಳಿದ್ರೆ ಮುಂದೆ ನಿಮ್ಮ ಪಾದ ನಿಮ್ಮ ಪಾದಚರಣದಲ್ಲಿ ನಾನು ತುಂಬಿ.
ಹೌದು ಹೌದು ಹೌದು.